ಎಲ್ರಿಗೂ ನಮಸ್ಕಾರ. ನಾನು ಗಿರೀಶ್ ಮಟ್ಟಣ್ಣವರ್. ನಿನ್ನೆ ರಿಪಬ್ಲಿಕ್ ಟಿವಿ ಕನ್ನಡದಲ್ಲಿ ಒಂದು ತುಂಬ ಒಳ್ಳೆಯ ಇನಿಷಿಯೇಷನ್ ತಗೊಂಡಿದ್ದಾರೆ ಟಿವಿ ಚಾನೆಲ್ ಅವರು. ನಮ್ಮ ಮಾಧ್ಯಮ ಮಿತ್ರರಾದಂತಹ ಶ್ರೀ jayaprakash shetty ಅವರು ಮತ್ತು ಅವ್ರ ಜೊತೆಗಿರುವಂತಹ ಇಡೀ ತಂಡ, ಆಂಕರ್ಗಳ ತಂಡ ಏನಿತ್ತು, ಒಂದು ಒಳ್ಳೆ ಇನಿಷಿಯೇಷನ್ ತಗೊಂಡಿದೆ. ಆನಂತರ Soujanya ಪ್ರಕರಣದಲ್ಲಿ ಆಲ್ಮೋಸ್ಟ್ ಒಂದು ವರ್ಷ ಆದ ನಂತರ ಒಂದು ಸ್ಯಾಟಲೈಟ್ ಟಿವಿ ಚಾನೆಲ್ Soujanya ಪ್ರಕರಣದ ಬಗ್ಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದೆ. ಹೀಗಾಗಿ ನಾವು ತುಂಬಾ ಒಂದು ಸಂತೋಷ ಮತ್ತು ಕಳಕಳಿಯಿಂದ ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಅದರಲ್ಲಿ ಕೊನೆಗೆ ಅವರು ಒಂದು ಮಾತು ಹೇಳ್ತಾರೆ, ಇಡೀ ಪೂರ್ತಿ ಎಂಟೈರ್ ಡಿಸ್ಕಷನ್ ಒಂದೊಂದು ಮಾತಿಗೂ ಕೂಡ ಹಿಂದೂ ದೇವಸ್ಥಾನದ ಮೇಲೆ ದಾಳಿ ಏಕೆ, ಅಪಪ್ರಚಾರ ಏಕೆ ಅಂತ ನಿರಂತರವಾಗಿ ಬರ್ತಾ ಇತ್ತು. 4 ಪ್ರಶ್ನೆಗಳನ್ನು ಅವ್ರು ಕೇಳಿದ್ದಾರೆ, 4ರಲ್ಲಿನೂ ಕೂಡ ಅದೇ ಇದೆ. ನಮಗೂ ಕೂಡ ಸರ್ ಅದೇ ಇದೆ, ಅದೇ ಪ್ರಶ್ನೆನೇ ನಾವು ಕೇಳ್ತಾ ಇದೀವಿ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮತ್ತು ಅದಕ್ಕಿಂತ ಬಿಫೋರ್ ಯಾರ್ಯಾರು ಹೋರಾಟ ಮಾಡಿದ್ರು, ಇಷ್ಟು ಧರ್ಮಕ್ಷೇತ್ರದಲ್ಲಿ ಮಲಿನ ಯಾಕೆ ಆಗ್ತಾ ಇದೆ ಅಂತ ಹೇಳಿ ಹೋರಾಟಗಾರರ ಪ್ರಶ್ನೆಯೂ ಕೂಡ ಅದೇ. ಹೀಗಾಗಿ ನಾವೊಂದು ತೀರ್ಮಾನ ಮಾಡಿದೀವಿ. ಯಾಕಂತ ಹೇಳಿದ್ರೆ ನಮ್ಗೆ ಖುಷಿಯಾಗಿದೆ ತಾವು ಅಂದ್ರೆ ಒಂದು ಸ್ಯಾಟಲೈಟ್ ಚಾನೆಲ್ನಲ್ಲಿ ಮಾತಾಡಿರೋದಕ್ಕೆ ಸ್ವಾಗತಿಸ್ತೇವೆ. ತಾವು ಹೇಳಿದ್ರಿ ಯಾರೇ ಸಾಕ್ಷಿ ಇದ್ರು ಏನೇ ಇದ್ರು ಕೂಡ ಬಂದು ತೋರಿಸಬಹುದು, ಸಾಕ್ಷಿನೇ ಇರಬೇಕು ಅಂತ ಹೇಳಿದ್ರಿ. ಎಸ್, ಅಗ್ರೀಡ್. ಒಂದು ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ನಾನು ಏನು ಘಟನೆಯ ಬಗ್ಗೆ ಮತ್ತು ಹಾರರ್ ಆಫ್ ಧರ್ಮಸ್ಥಳದ ಹಾರರ್ ಭೀಕರತೆಯ ಬಗ್ಗೆ ಮತ್ತು Soujanya ಪ್ರಕರಣದ ಬಗ್ಗೆ ತುಂಬಾ ಉಪಯುಕ್ತವಾದಂತಹ ದೃಶ್ಯಗಳನ್ನ, records, that may be words, visual or anything, ನಾನು ತೋರಿಸೋದಕ್ಕೆ ರೆಡಿ ಇದ್ದೇನೆ. ಕಂಡೀಷನ್ಸ್ ಇದೆ ಒಂದೆರಡು ಮೂರು. ಏನು ಅಂತ ಹೇಳಿದ್ರೆ, ನಾನು ಅಲ್ಲಿ ಬಂದಾಗ ನಾನು ಕೊಡಬೇಕಾದ್ರೆ ನಾನು ಲೈವ್ ಅಲ್ಲಿನೇ ಕೊಡ್ತೀನಿ, ತಾವು ಲೈವ್ ಅಲ್ಲಿನೇ ನಮ್ಮನ್ನ ಮಾತಾಡಿಸ್ಬೇಕು. ಲೈವ್ ಅಲ್ಲಿನೇ, ನಾನು ಜಾಸ್ತಿ ಮಾತಾಡೋದು ಇರೋದಿಲ್ಲ, ಯಾಕಂದ್ರೆ ಕೊಡ್ತಕ್ಕಂತಹ ಏನಂತ ಹೇಳಿದ್ರೆ ರೆಕಾರ್ಡ್ಸ್ ಆ ಥರ ಇದೆ, ನಾವು ಮಾತಾಡೋದು ಇರೋದಿಲ್ಲ ಅದರಲ್ಲಿ. ಒಂದೇದು, ನೀವು ಲೈವ್ ಇರಬೇಕು, ಮತ್ತೆ ನಾನು ಕೂಡ ನಿಮ್ಮ ಚಾನಲ್ ಎಂಟ್ರಿ ಆದಾಗಿಂದ ಎಕ್ಸಿಟ್ ಆಗುವವರೆಗೆ ನನ್ನ ಫೇಸ್ಬುಕ್ ಲೈವ್ ಇರ್ತದೆ. ನಾನು ಲೈವ್ ಇದ್ದಾಗಲೇ ನಾನು ಹ್ಯಾಂಡ್ ಓವರ್ ಮಾಡ್ತೀನಿ. ಎರಡನೇದಾಗಿ, ನಾನು ಹ್ಯಾಂಡ್ ಓವರ್ ಮಾಡಿದ ತಕ್ಷಣನೇ ವಿದಿನ್ 2 minutes without editing, ಏನು ಒಂದೇ ಒಂದು ಶಬ್ದ ಎಡಿಟ್ ಆಗಬಾರ್ದು ಅದರಲ್ಲಿ, ಆಸ್ it is. ತಮ್ಮದು ಸ್ಕ್ರೀನ್ ಇದೆಯಲ್ಲ, ದೊಡ್ಡದು ಸ್ಕ್ರೀನ್ ಇದೆಯಲ್ಲ, ಆ ಸ್ಕ್ರೀನ್ ಅಲ್ಲಿ, ಯಾಕಂದ್ರೆ ನಾನು ಕೇಳಿದೆ ಟೆಕ್ನಿಕಲ್, ನಾನು ತಾಂತ್ರಿಕವಾಗಿ ನನಗಷ್ಟು ಗೊತ್ತಿಲ್ಲ. ತಮ್ಮ ಮೊಬೈಲಿಗೆ ಹೋದ್ಮೇಲೆ ಅದು ನಿಮ್ಮ ಒಂದು ಟೆಕ್ನಿಕಲ್ ಟೀಮ್ ಇರ್ತದೆ, ಆ ಟೆಕ್ನಿಕಲ್ ಟೀಮ್ ಇದ್ರೆ ಸ್ಕ್ರೀನಿಗೆ ಎಷ್ಟೊತ್ತಾಗುತ್ತೆ, ಮ್ಯಾಕ್ಸಿಮಮ್ 2 minutes ಅಂತ ಹೇಳಿದ್ರೆ ಮೇ ಬಿ 5 minutes ಅಂತ ತಗೊಳ್ಳಿ. ಮತ್ತೆ ಅದೆಲ್ಲವೂ ಕೂಡ ನಾನ್ ಈ ಕಮರ್ಷಿಯಲ್ ಬ್ರೇಕ್ ಇದ್ದ ಟೈಮ್ ಆಗಿ ಇರಬಾರ್ದು. ಬಂದ ತಕ್ಷಣನೇ ಲೈವ್ ಅಲ್ಲೇ ಹ್ಯಾಂಡ್ ಓವರ್ ಮಾಡ್ತೀನಿ ನಾನು. ಲೈವ್ ಅಲ್ಲೇ ನೀವು ತೋರಿಸ್ಬೇಕು, ಅದನ್ನ ತೋರಿಸಲೇಬೇಕು.
Without editing. ಒಂದೇದ್ದು ಲೈವ್, ನೀವು ಕೂಡ ಲೈವ್ ಇರಬೇಕು. ಅದರಲ್ಲಿ ನನ್ನ ಫೇಸ್ಬುಕ್ ಕೂಡ ಒಂದ್ ವೇಳೆ ಇದು ಬ್ಲಾಕ್ ಆಗದೆ ಹೋದ್ರೆ, ರಿಪೋರ್ಟ್ ಆಗಿ ಬಹಳ ಹರಸಾಹಸ ಪಡ್ತಾ ಇದ್ದಾರೆ. ರಿಪೋರ್ಟ್ ಮಾಡಿ ಮುಂಚೆ ಒಂದಿತ್ತು ನಂದು ಗಿರೀಶ್ ಮಟ್ಟಣ್ಣವರಿತ್ತು, ಅದನ್ನ ಬ್ಲಾಕ್ ಮಾಡಿಸಿದ್ರು ಸುಮಾರು ಜನರ ಕಡೆ ಅಂತ ಹೇಳಿ ಪೇಡ್ ಒಂದಿಷ್ಟು ಇದನ್ನಿದ್ದಾರೆ ಮಾಡಿ ಬ್ಲಾಕ್ ಮಾಡಿಸಿದ್ರು. ಒಂದು 10,000 ಫಾಲೋವರ್ಸ್ ಇದ್ರು ಒಂದು ತಿಂಗಳಲ್ಲಿ, ಈಗ 20,000 ಫಾಲೋವರ್ಸ್ ಇದ್ದಾರೆ ಇನ್ನೊಂದು ಅಕೌಂಟ್ ಅಲ್ಲಿ. ಅದನ್ನು ಕೂಡ ಬ್ಲಾಕ್ ಮಾಡ್ಸಕ್ ನೋಡ್ತಾ ಇದ್ದಾರೆ. ಅಕಸ್ಮಾತ್ ಬ್ಲಾಕ್ ಆಗಲಿಲ್ಲ ಅಂದ್ರೆ ಇದೇ ನಂಬರಿನ ಫೇಸ್ಬುಕ್ ನಲ್ಲಿ ಲೈವ್ ಇರ್ತೀನಿ. ಬ್ಲಾಕ್ ಆದ್ರೆ ಇನ್ನೊಬ್ರು ಬರ್ತಾರೆ, ನನ್ನ ಜೊತೆಗೆ ಇನ್ನೊಬ್ರು ಬರ್ತಾರೆ, ಅವ್ರ ಲೈವ್ ಅಲ್ಲಿ ಇರ್ತಾರೆ. ಆ ಲೈವ್ ಅಲ್ಲಿ ನಾವು ಏನು ಮಟೀರಿಯಲ್ ಕೊಡ್ತೀನಲ್ಲ ಅದನ್ನ as it is without editing ಪೂರ್ತಿಯಾಗಿ ನೀವು ತೋರಿಸಬೇಕು. ಆಗುತ್ತಾ? ನಾನು ಕೇಳ್ತಾ ಇದ್ದೀನಿ ನಿಮಗೆ. ಮೂರನೇದು ಪ್ರೊಟೆಕ್ಷನ್ ಆಫ್, ಈಗ ಏನು ವಿಟ್ನೆಸ್ ನಾನು ತೋರಿಸ್ತೀನಲ್ಲ ಅವ್ರಿಗೊಂದು ಪ್ರೊಟೆಕ್ಷನ್ ಅಂತ ಬೇಕಲ್ಲ. ಈಸಿಯಾಗಿ ಹೇಳ್ಬಿಡ್ಬೋದು. ಪೊಲಿಟಿಕಲ್ ಅಲಿಗೇಷನ್ ಮಾಡೋದು ತುಂಬಾ ಸುಲಭ, ಅಥವಾ ಇನ್ಯಾವುದಾದ್ರೂ ಇಶ್ಯೂ ಬಗ್ಗೆ ಅಲಿಗೇಷನ್ ಮಾಡೋದು ತುಂಬಾ ಸುಲಭ. ಆಯ್ತು, ಸಾಕ್ಷಿ ಇದ್ರೆ ತಗೊಂಡು ಬನ್ನಿ ಅಂತ ಹೇಳ್ತಿದ್ರಲ್ಲ, it is a most sensitive criminal ಕೇಸಿಗೆ, brutal rape and gang rape and murder ಕೇಸಿಗೆ ಸಂಬಂಧಪಟ್ಟಂತದ್ದು. ಹಿಂದೆ ನಡೆದಂತದ್ದು ಯಾಕೆ ಪ್ರಕರಣ ಇದು ಸರಿಯಾದ ದಿಕ್ಕಿನಲ್ಲಿ ಸಾಗಲಿಲ್ಲ ಅಂತ ಹೇಳಿದ್ರೆ ನಿರಂತರವಾಗಿ ಸಾಕ್ಷಿಗಳನ್ನ ಕೊಲ್ತಾನೆ ಬಂದರು. ಹಿಂಗಾಗಿ ಅದು ರಿಪೀಟ್ ಆಗೋದು ಬೇಡ ಅಂತ ಹೇಳಿ ಪ್ರೊಟೆಕ್ಷನ್ ಆಫ್ ವಿಟ್ನೆಸ್ ಅದರ ಜವಾಬ್ದಾರಿ ತಗೋಬೇಕು. ಖಂಡಿತ ನೀವು ನಾಳೆ ಅಂದ್ರೆ ನಾಳೆ ಬರ್ತೀನಿ, I am ready, ಓಡಿ ಹೋಗ್ತಾ ಇಲ್ಲ ನಾವು. ದಯವಿಟ್ಟು ನಮಗೊಂದು ಅವಕಾಶ ಕೊಡಿ. ಆನಂತರ ನೀವು ಕೇಳ್ಬೋದು, ಏನ್ ತೋರಿಸ್ತೀರಿ ನೀವು, ಏನ್ ತೋರಿಸ್ತೀರಿ? ನಾನು ಈಗ ಹೇಳಲ್ಲ. ಆನಂತರ ನಾನು ನಿಮಗೆ ಎನ್ಶೋರ್ ಮಾಡ್ತಾ ಇದ್ದೇನೆ, ನಾನು ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದೇನೆ, ಎಲ್ಲರ ಮುಂದೆ ಲೈವ್ ಅಲ್ಲೇ ಪ್ರಾಮಿಸ್ ಮಾಡ್ತಾ ಇದ್ದೇನೆ, ಅದು ಯಾವ ಕೂಡ AI technology use ಮಾಡಿದಂಥದ್ದಲ್ಲ. ಈಗ ಅಂದ್ರೆ ಓ ಅವರೊಂದೇನೋ ತೋರಿಸ್ಬಿಟ್ರು, ನಾವೊಂದು ವಿಡಿಯೋ ಮಾಡಬೇಕು, ನಾವೊಂದು ವಿಡಿಯೋ ಮಾಡಿದ್ವಿ, ಅದನ್ನ ನೀವು ತೋರಿಸ್ರಿ, ಖಂಡಿತ ಅಲ್ಲ. ಆನಂತರ ನಾನು ಡಿಬೇಟಿಗೆ ಬರುವುದಿಲ್ಲ, not a debate. ನೋಡಿ, ನನ್ನ ನಂಬಿ, ನಮ್ಮ ಪ್ಲೀಸ್ ನಮ್ಮನ್ನ ನಂಬಿ, ನಮ್ಮನ್ನ ನಂಬಿ ಅಂತ ಹೇಳೋದಕ್ಕೆ ನಾನು ಬರ್ತಾ ಇಲ್ಲ. ನೈಜ ಘಟನೆಯ ದಾಖಲೆಯನ್ನ, ಧರ್ಮಸ್ಥಳ ಅನ್ನುವಂತಹ ಪವಿತ್ರ ಕ್ಷೇತ್ರದಲ್ಲಿ ನಡೆದಂತಹ ಭೀಕರತೆಯನ್ನ, ನೈಜತೆಯನ್ನ ತೋರಿಸ್ತೀನಿ, ನನ್ನ ಜೊತೆಗೆ ತಗೊಂಡು ಬರ್ತೀನಿ. It's my promise. ಅದನ್ನು ನೋಡಿದ ಮೇಲೆ ನಾನು ಇದನ್ನ ಜನಗಳು ಖುಷಿ ಆಗಬೇಕು ಅಂತ ನಾನು ಹೇಳ್ತಾ ಇಲ್ಲ, ನನ್ನನ್ನು ಮೆಚ್ಚಬೇಕು, ವಾ ವಾ ಅನ್ಬೇಕು ಅಂತ ಹೇಳ್ತಾ ಇಲ್ಲ. ಅದನ್ನು ನೋಡಿದ ಮೇಲೆ let the government decide, let the police department decide, let the judiciary decide. ನಾನು ಅವ್ರ ಗಮನಕ್ಕೆ ತರೋದಕ್ಕೆ ಈ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಮತ್ತೆ ಅದಕ್ಕೆ ನೀವು ಒಳ್ಳೆ ಒಂದು ಅವಕಾಶವನ್ನು ಕೊಟ್ಟಿದ್ದೀರಿ, ಅದಕ್ಕೆ ನಾನು ನಿಮ್ಗೆ thanks ಹೇಳ್ತಾ ಇದ್ದೀನಿ ರಿಪಬ್ಲಿಕ್ ಕನ್ನಡ ಟಿವಿಗೆ. ಯಾರು ಈ ತರ ಒಂದು ಅವಕಾಶವನ್ನು ನಮಗೆ ಕೊಟ್ಟಿದ್ದಿಲ್ಲ ಸರ್, ನೀವು ಕೊಟ್ಟಿದ್ದೀರಿ. ಸೊ ಅರ್ನಬ್ ಅವ್ರ ಬಗ್ಗೆನೂ ಕೂಡ ನನಗೆ ತುಂಬಾ ಗೌರವ ಇದೆ. ನಿರ್ಭಯ ಪ್ರಕರಣದಲ್ಲಿ ಎಷ್ಟು ಚೆನ್ನಾಗಿ ಅವರು ಡಿಬೇಟ್ ಮಾಡ್ತಾ ಇದ್ರು ಅಂದ್ರೆ ಎಚ್ಚರಿಸ್ಬಿಟ್ರು ಅವರು, ಇಡೀ ಸರ್ಕಾರವನ್ನೇ ಎಚ್ಚಿದ್ದು ಅರ್ನಬ್ ಗೋಸ್ವಾಮಿ. ಸೊ ಅವ್ರ ಬಗ್ಗೆ ಬಹಳ ರೆಸ್ಪೆಕ್ಟ್ ಇದೆ. ಮತ್ತೆ ನಿನ್ನೆನೂ ಕೂಡ ನೀವು ಮಾತಾಡಿದ್ದು ನಮಗೆ ಹೇಳಿದಿರಲ್ಲ, ಇದ್ರೆ ತಗೊಂಡು ಬನ್ನಿ ಅಂತ ಹೇಳಿ, ನಾನು ರೆಡಿ ಇದ್ದೀನಿ. ಈ ಮೂರು ಕಂಡೀಷನ್, ನಿಮ್ಮ ಕಂಡೀಷನ್ ಕೂಡ ನಾನು ಓಕೆ. ನೀವು ಹೇಳಿದ್ರಿ ಏನು?